ಒಂದು, ಓದ್ಬಿಡು.
ಎರಡು. ನೀವು ಓದ ಮರ ನಾ.
ಮತ್ತೆ ಎದಕ್ಕೆ ಹೇಳ್ತಿ?
ಏನಂತ?
ನಾ ಓದಾಕತ್ತೀನಿ ನೋಡು.
ಓದು ಓದು.
ಮತ್ತೆ ಎದಕ್ಕೆ ಹೇಳ್ತೀನಿ? ನಾ ಆರ್ಮಿ ಆಗ್ಬೇಕಂತ ನಾ ಮಾಡೀನಿ.
ಹಾಂ, ಓದು ಓದು. ನಿಮ್ಮ ಟೀಚರ್ ಇದನ್ನ ಹೇಳ್ತಾರೆ ಸಾಲಾಗ?
ಹ್ಞೂ, ಇದೇ ಹೇಳ್ತಾರ.
ಏನಂತ?
ಕೇಳ್ತೇನಿ?
ಹೇಳ್ತಾರೆ.
ಮತ್ತೆ ಎದಕ್ಕೆ ಕೇಳ್ತಿ?
ಮತ್ತೆ ಒಂದು
ನಾ ಆರ್ಮಿ ಸೆಲೆಕ್ಟ್ ಆಗ್ಬೇಕು ಮರೆ.
ಆ ಗೋಮರ.
ಮತ್ ನೀ ಸೆಲೆಕ್ಟ್ ಆಗ್ತೇನು? ನಾನು ನೀ ತೊಯ್ಕೊಳ್ಳೇನು?
ಡಾಕ್ಟರ್ ಮರ.
ಮತ್ತೆ ಎದಕ್ಕೆ ಕೇಳ್ತಿ?
ಹ್ಞೂ,
ಏನ್ ಸುಮ್ ಕುಂದ್ರಲ್ಲ ನೀನು?
ಹೇಳ್ತಾರಲ್ಲ, ಮತ್ತೆ ಮೊನ್ನೆ ಕಂಪ್ಲೇಂಟ್ ನಿಮ್ಮ ಮೇಲೆ.
ಏನ್ ಹೇಳ್ಯಾರ?
ನಮ್ಮ ಫ್ಯಾಮ್ಲಿ ಸಂಬಂಧ ಐತೆ ಕಂಪ್ಲೇಂಟ.
ಹ್ಮ್.
ಅದನ್ನ ಹೇಳ್ಬಾರ್ದು ಯಾರ ಮಟ್ಟಕ್ಕೂ.
ಏನಂತ ಹೇಳ್ಯಾರ?
ಅವ್ರು ಹೇಳ್ಯಾರ, ನಂಗೆ ಗೊತ್ತೈತೆ.
ಹ್ಞೂ, ಹೇಳಿ ಬೇಕಾದಂಗ. ಯಾರ ಮುಂದೆ ಹೇಳ್ತಿ?
ನಾ ಅಪ್ಪ ಬಂದಿಂದ ಹೇಳ್ತಾನೆ.
ಹೇಳು.
ಎಲ್ಲೋದ್ರಿ ಇವ್ರ? ಬರೀ ಹುಡ್ಕ್ಯಾಡೋದ ನೋಡಿ ಇವ್ರಿಗ. ರೀ ರೀ ರೀ, ಎಲ್ಲಿ ಹುಡುಕ್ಬೇಕ್ರಿಪ್ಪ ನಿಮಗ?
ಯಾಕ? ಇಲ್ಲೇ ಇದ್ದೇನ.
ಏನ್ ಮಾಡಂದ್ರಿಲ್ಲ?
ಹೂವಾರ ಐತೀನಿ.
ಯಾಕ?
ಬಸ್ ಸ್ಟ್ಯಾಂಡ್ ಮಾಡ್ಕೊಂಡ್.
ಫಸ್ಟ್ ಬರೀ ಇದ್ರಾಗ ಇಡ್ತೀರಿ ನೋಡಿ ನೀವು.
ಹೂವು ಹರಿದ್ ಬೇಡ ಮತ್ತೆ ಹೂವು ಹಾಕಿ ಗಾದಿ ಮೇಲೆಲ್ಲ ಹೂವು ಹಾಕಿ.
ನಿಮ್ ಬರೀ ಅದ್ ಬಿಡ್ರಿ. ಈಗ ನೀವು ಅವ್ರ ಮನಿಗ್ ಕರ್ಕೊಂಡ್ ಬಂದಿರಲ್ರಿ, ಆ ಹುಡುಗನ್ ಸರಿ ಇಲ್ರಿ ಕಣ್ಣ.
ಹಾ, ಯಾಕೆ?
ಹಾ, ಬರ್ರಿಲ್ಲ ಅಲ್ಲಿ ಏನ್ ಮಾಡಂತ ನೋಡ್ರಿ ಅವ.
ಏನು ಎದಕ್ಕೆ ತಲೆ ಕೆಡ್ಸೋತಿ?
ಅವ ಬರೀ ಹುಡುಕ್ಯಾಡೋದ ಮಾಡೋದ್ ಮಾಡಾಕತ್ತಾನ್ರಿ ಮನ್ಯಾಗ.
ಅದು ಪಾಪ, ಅದಕ್ಕೇನೋ ಗೊತ್ತಿಲ್ಲಲ್ಲ, ಹೊಸ ಬದಲ್ಲ, ಆ ಸಣ್ಣ ಹುಡುಗರ ಜೊತೆ ಆಟ ಆಡ್ತ.
ನೀವ್ ಅಂತೀರಿ ಮನ್ಯಾಗ ಲಕ್ಷ ಲಕ್ಷ ಇರ್ತೈತಿ, ಏನಾರ ತಗೊಂಡೋದ್ರಿ ಯಾರ್ ಜವಾಬ್ದಾರ ಆಕಾರಿ?
ಎಲ್ಲಿ ನಮ್ಮನೆ ಲಕ್ಷ ಲಕ್ಷ ಅದೇ ನಿಮ್ಮ ಅಪ್ಪ ಕೊಟ್ಟಿದ್ದೊಂದು ಮೂರು ತಲೆ ವಾಚದ ಅಷ್ಟೇ. ಮತ್ತೆ
ಹಾ, ಮತ್ತ ಅದ ನಮ್ಮ ಅಪ್ಪ ಕೊಟ್ಟಿದ್ದ ಮೂರ್ತಲ್ಲಿ ನಮ್ಗೆ ಹೆಚ್ಚ್ರಿ ಅದ.
ಇದಕ್ಕೆಲ್ಲ ಎದಕ್ಕೆ ತಲೆ ಕೆಡ್ಸೋತೀನಿ?
ಬ್ಯಾಡ್ರಿ, ನಂಗೆ ಯಾಕೋ ಸರಿ ಅನ್ಸಾತಿಲ್ಲ, ಬರ್ರಿ ನೀವು ಅವ್ನ ಕಳಿಸ್ಬಿಡ್ ಬರ್ರಿ.
ನೀ ಒಟ್ಟ ಟೆನ್ಷನ್ ಮಾಡ್ಕೊಬೇಡ, ನೀ ಚಲೋ ಅದ ಹುಡುಗವ. ನೀನು
ಬ್ಯಾಡ್ರಿಪ್ಪ, ಹೇಳೋದು ಕೇಳ್ರಿ ನನ್ ಮಾತ.
ಬಾ, ನಾನು ಎಲ್ಲಿಗಾರ ಹೋದ್ರ ಮನ್ಯಾಗ ಹುಲ್ಲು ಇರ್ತದ, ದೊಡ್ಡವನ ದಾಡ್ಸಿ ಆಡೋದ ಎದಕ್ಕೆ ಅನ್ಸ್ತಿ?
ನನಗ್ ಮನಸ್ಸ ಇಲ್ರಿಪ್ಪ ಅವ್ನ ಇರೋದಿಲ್ಲ. ಅವ್ನ್ ನೋಡೋ ನೋಟ ನೋಡಿದ್ರೆ ನಂಗೆ ಹೆದ್ರಿಕೆ ಆಗಾಕತ್ತೈತಿ. ಏನಾರ ತಗೊಂಡ್ ಹೋಗಿಗ ನಾವ.
ಬಿಡು ಬಿಡು, ಹೂವಾರಿ ಮತ್ತೆ ಮಾಡ್ಕೊಳ್ಳೋ ಮತ್ತದ.
ನೀವು ಬರ್ರಿ, ಅದ್ ನಡ್ರಿ ನೀವು ಅಲ್ಲೇ ಮೊದ್ಲು ಅವ್ನು ಕಳ್ಸ್ ನಡ್ರಿ.
ಅಲ್ಲ
ಬೇಡ ಬೇಡ ಬೇಡ, ನೀವು ಏನೋ ಹಾಕೋಗ್ಬೇಡ್ರಿ, ಕಳ್ಸ್ ನಡ್ರಿ ಅವ್ನಿಗೆ ಮೊದ್ಲು.
ಹೂವಾರಿದ್ ಬೇಡ.
ನನ್ ತಲೆ ಮೇಲೆ ಸುರ್ರಿ ಹೂ ಅರದ ನಡ್ರಿ ಮೊದ್ಲು.
ಏನು ಹರಿದು ಏನು ಏನು?
ಬ್ಯಾಡ ನಡ್ರಿ.
ಹೋಯ್, ಏನ್ ಮಾಡತ್ರಿ?
ಏನು? ಹಾ, ಮಕ್ಕೊಂದಿನಿ.
ಏನ್ ಮಾಡತ್ರಿ? ಮುಕ್ಕೊಂಡಿ? ಇಷ್ಟನ ಇದು ಮನಿ?
ಏ, ದೊಡ್ಡದೈತಪ್ಪ.
ಹ್ಞೂ,
ದೊಡ್ಡದ್ ಮಾಡ್ತೀವಿ ಮನೆ. ನಮ್ಮ ಅಪ್ಪ ಇಟ್ಟು ರೊಕ್ಕ ತಂದೈತ ಹಂಗೆ ಗೊತ್ತೇನಲ್ಲ ತಿಂದ್ರಾಗ 3 ತೊಲಿದು ಇದು ಐತಿ, ಬಾಯಿ ತೋರಿಸ್ನಿ.
ಎಷ್ಟು ದೊಡ್ಡದ? ಎಲ್ಲಿ
3 ತೊಲಿದು ಬಂಗಾರದ ವಾಚ್ ಐತಿ.
ಎಲ್ಲಿ ತೋರ್ಸು. ಹಾಂ
ವಾಚ್ ಗೊತ್ತೇನು? ಕಡ್ಗ ಅಂತ ಭಾಳ ಅದಾವ ಇಲ್ಲಿ.
ಹಾಂ,
ಇಲ್ಲಿ ಇದು ಇಟ್ಟಾನ.
ಏ ತಮ್ಮ, ಅದನ್ನೆಲ್ಲ ತೋರ್ಸ್ಬೇಡ
ಏನು?
ಏನು?
ಚಾವಿ.
ಚಾವ್ಗಾಯಿ ಚಾವೈತಿ.
ಅಯ್ಯೋ, ಹುಡುಕೈತಿ.
ಯಾರ ಮುಂದೆ ಹೇಳ್ಬೇಡ ನೀ.
ಹಾಂ, ನಾ ಯಾರ ಮುಂದೆ ಹೇಳುತ್ತು?
ಹಾ, ನಾ ಹೇಳಿನ ಯಾರ ಮುಂದೆ ಹೇಳ್ಬೇಡ. ಬಾ, ನಿನಗೆಲ್ಲ ಏನ ತೋರಿಸ್ತೀನಿ, ಬಾ, ನಿನಗೆಲ್ಲ ತೋರಿಸ್ತೀನಿ, ಬಾ ರೋಣ. ನೋಡ ನೀನ ಏನ.
ಏ ಬರ್ರಿ ಇಲ್ಲಿ, ನೀವು ತೋರಿಸ್ತೀನಿ.
ಏನ್ ತೋರಿಸ್ತಿ ಹೇಳ?
ಓ, ನಮ್ಮ ಅಪ್ಪ ಬಂದ, ಹೋಗ್ ಬಾ.
ಬಂದ್ರ ಬರ್ರಿ ಇಲ್ಲಿ, ನಿಮ್ಗೆ ಗೊತ್ತಾಕೈತಿ.
ಏ, ನಮ್ಮ ಅಪ್ಪ ಬಂದ್ರು, ಬರ್ರಿ.
ಎಲ್ಲಿ ಕರ್ಕೊಂಟಿ?
ಬರ್ರಿ ಇಲ್ಲಿ ನೀವು, ಆವಾಜ್ ಮಾಡಕ್ ಹೋಗ್ಬೇಡ್ರಿ, ಸುಮ್ ಬರ್ರಿ.
ಅಲ್ಲ
ನೋಡ್ರಿ ಇಲ್ಲಿ.
ಅದ ಅಲ್ಲಿ ನೋಡಲ್ಲಿ ಎಷ್ಟ್ ಚಂದ ಮುಖಂದ್ರ ನೋಡೋರು.
ಇಲ್ರಿ,
ಅಲ್ಲಿ ನೋಡ್ರಿ, ನೋಡಲ್ಲಿ ಸುಮ್ ಸುಮ್ಮನೆ ಅನ್ನ ಪಡ್ತೇನ. ಅಲ್ಲಿ ಎಷ್ಟ್ ಚಂದ ಹೂವಾರ ಐತಿದ್ನ, ಹೂವಾರಕ್ಕೆ ಹೋಗ್ಬಿಡ್ಲಿಲ್ಲ.
ನನ್ ಮಾತ್ರ ಕೇಳ್ರಿ. ನೀವು ಊರಾಗ ಹೋದಾಗ ಮಲ್ಕೊಂಡು ನೋಡಾತಿದ್ದಾರೆ ಅವ್ನ ಆಗಲ್ಲೇ, ಈಗ ಮಲ್ಕೊಂಡಾನ.
ಈಗ ಎಷ್ಟ್ ಬಳತೈತೆ ಅವ್ರ ಮುಣ್ಸದ್ ಮುಕ್ಕೊಂಡು ಹೋಗಿ ಚಾಪ ಮಾಡ್ಕೊಡು ಹೋಗೋರಿ.
ಇಲ್ರಿ, ನೀವು ಕರೆಕ್ಟ್ ನೋಡ್ಬರ್ರಿ, ಅವ ಮಲ್ಕೊಂಡಾನಿಲ್ಲ.
ಅಲ್ಲಿ ಮತ್ತೆ ನನ್ನ ಕಣ್ಣಾಗ ಏನಾರ ಕೂತಾವ ನೋಡಲ್ಲಿ.
ನೀವು ಹೂವರಾಗ ಹೋದ್ ನಾನ ಕಣ್ಣಾರ ನೋಡಿ.
ಹೋ ಎಬಸ್ ಅವ್ರಿಗೆ ಎಬಸ್ ಚಾಪ ಮಾಡ್ಕೊಡು ಹೋಗು.
ಅಲ್ರಿ, ನನ್ ಮಾತು ನನ್ನ ನಂಬಿಕೆ ಇಲ್ಲನ್ರಿ ನಿಮಗ?
ಏ ಹೋಗು, ನಿನ್ ಬರೇ ಇದೇ ಕೆಲ್ಸ ಇಲ್ಲಪ್ಪ ನಿಂದು ಬರೇ.
ರೀ ಕೇಳ್ರಿ ರೀ. ಇವ ಆಗಿಲ್ಲಾರ ನೋಡಾತಿದ್ದ ಹತ್ತಾಗಿತ್ತಾಗ. ಹೊಲಿ ಬಿಡ್, ನನ್ನ ತಲೆನ ಸರಿ ಇಲ್ಲ ಅನಿಸ್ತೈತಿ.
ಹೋದ್ರು ನಿಮ್ಮಪ್ಪ, ನಿಮ್ಮ ಅವ್ವ ಅಪ್ಪ ಹೋದ್ರು.
ಹಾ, ಹೋದ್ರು.
ಹ್ಞೂ, ಏನಾರು ತೋರ್ಸ್ಬಾ ಮತ್ತೆ.
ಏನು? ಹಾ, ಮಕ್ಕೋರು ಮರ್ ಏನ್ ಅನ್ಕೊಡೋದಿ?
ಮತ್ತೆ ಏನೇನೈತೆ ತೋರ್ಸ್ಬಾ, ತೋರ್ಸ್ಬಾ.
ದಿನ ದಿನ ತೋರಿಸ್ನ ನನಗೆ.
ನೀ ಮಕ್ಕೋ ಮಕ್ಕೋ, ನಾನು ಹೋಗಿ ನೋಡ್ತಾನೆ. ಐತಿ ಇದ್ದಲ್ಲ ಆಗಲೇ ನೋಡ್ತಾನೆ ಅದನ್ನ. ಈಗ ಸಿಗ್ತೈತೆ ನೋಡ್ತಾನೆ. ಐತಿಲ್ಲ ಇದ್ರು ಹೋಗು.
ಏನ್ ನೋಡಕತ್ತಿ?
ಹಾಂ,
ಏನ್ ನೋಡಕತ್ತಿ?
ಚಾವಿ.
ಅಲ್ಲೇ ಇತ್ತೋಡು, ಬಡಗಿಲೆ ತಕೋ. ಮತ್ ಇಲಿ ಗಿಲಿ ಕಡ್ದಾವು.
ಹ್ಞೂ,
ಮೊನ್ನೆ ನಮ್ಮ ಅಪ್ಪ ಕೈ ಕಡ್ದದ.
ಎಲ್ಲಿದ? ಇಲ್ಲೆಲ್ಲಿ ಕಾಣುವಲ್ಲ ಇಲ್ಲಿ.
ಅಲ್ಲೇ ಐತ್ ನೋಡ್, ಬಡಗಿಲೆ ತಕೋ, ಬರ್ತೈತಿ.
ಹ್ಞೂ, ತಡಿ ನೋಡ್ತಾನೆ ಒಳಗೆ. ಹಾಂ, ಸಿಕ್ತು. ಕ್ಯಾಬೇಜ್ ಕಿಬೆಂಚ್ ಅದ ಮಸ್ತ್ ಇಟ್ಟಾರಲ್ಲ. ಓ ಶಂಕ್ರಿಯ,
ಏನು?
ಇದ ಚಾವಿ.
ಹ್ಞೂ, ಅದೇ ಅಲ್ಲೇ ಇಡು ವಾಪಸ.
ಹಾಂ,
ಅಲ್ಲೇ ಇಡು, ಏನ್ ಮಾಡ್ಬೇಡ.
ಆಮೇಲೆ ಬಂದು ತಕೊಂಡ್ರ ಆತ.
ಏನ್ ನೋಡಿದಿ?
ಏನಿಲ್ಲ.
ಅದ್ ಚಾವಿ ಅಲ್ಲೇ ಐತಿಲ್ಲ ವಾಪಸ?
ಹಾಂ, ಅಲ್ಲೇ ಇಟ್ಟು.
ಆಯ್ತು.
ರೀ ರೀ ನಡ್ರಿ,
ಹಾ ಮಾಡಮ್ಮ ನಡಿ.
ಸಂತಿಗೆ ಹೋಗ್ ನಡ್ರಿ.
ಸಂತಿಗೆ ನಾ ಮಾಡಮತ್
ನಿಮ್ಮ ನಡ್ರಿ ಜಲ್ದಿ ಸಂತೆಗೆ ಹೋಗ್ಬೇಕ, ಹುಡುಗರಿಗೆ ಬಟ್ಟೆ ತಗೋಬೇಕ.
ಸಂತಿಗೆ ನನಗೆ ಈಗ ಬರಕ್ಕಾಗಲ್ಲ, ಈಗ ಬ್ಯಾಸರ ಆಗ್ಯದ ನನಗೆ.
ಯಾಕ್ರಿ? ಹಾ ಇಲ್ರಿ, ಬರ್ಬೇಕು ನೀವು.
ಏ ಈಗ ಬೇಡ, ಆಮೇಲೆ ಹೋಗ್ ಮತ್ತೆ.
ಯಾಕ್ರಿ? ಇಲ್ರಿ, ಇವತ್ತು ಹೋಗಬೇಕ. ನಾಳೆ ಒಂದ್ ಬರ್ತಡೇ ಐತಿ, ತೊಗೊಂಬರ್ಬೇಕು, ಬಟ್ಟೆ ತೊಗೊಂಬರ್ಬೇಕ.
ಎದಕ್ಕೆ? ಯಾರ್ದು ಬರ್ತಡೆ?
ಹಾ, ಸಂಕ್ರಾಂತಿ ಬರ್ತಡೇ ಐತ್ರಿ, ಅದಕ್ಕೆ ಬಟ್ಟೆ ತೊಗೊಂಬರ್ ನಡ್ರಿ.
ಏ ಮೊನ್ನೆ ಮಾಡ್ಯವಲ್ಲ ಹೋಸಲ.
ಒಂದ್ ವರ್ಷ ಆತ್ರಿ ಮತ್ತ ಮುಂದ.
ಹೌದಾ?
ಹಾ, ಯಾವ ಹುಡುಗ್ರಿ?
ಹೌದು, ಹುಡುಗು ಅರಿವಿ ತೊಗೊಂಡು ನಾನು ಬರ ಅದೇ
ಇಲ್ರಿ, ಆ ಹುಡುಗ ಅರ್ಬಿ ತೊಗೊಳಂಗಿಲ್ಲ, ನಾ ಬರಂಗಿಲ್ಲ ಆ ಹುಡುಗ.
ತರಾಮು ಪಾಪ ಅವಂಗು.
ಅಲ್ರಿ, ಅವ್ರ ಇಬ್ರಿಗೂ ತೊಗೊಳೋದಲ್ದ, ಮತ್ತೆ ಈಗ ಅವನಿಗೂ ತಗೋಬೇಕ.
ಅದಕ್ಕೆ ಪಾಪ ಅರಿವಿ ಇಲ್ಲ ಪಾಪ, ಯಾರು ಅವ್ವಪ್ಪ ಯಾರಲ್ಲ ಸರ್, ನಾವ ಅವಪ್ಪ ಇಲ್ಲದಕ್ಕೆ ಅರಿವಿ ತೊಗೊಂಬಂದ್ಬಿಡ ಹಂಗೆ.
ಹ್ಞೂ ಆಯ್ತು ತಗೋರಿ.
ಹ್ಞೂ ಹಂಗೆ ಬರ್ತೇನಿ.
ಹಾಂ, ನಾನು ತೊಗೊಂಬರ್ತೇನೆ ರೀ ಬ್ಯಾಗ್.
ಹಾಂ ಹಾಂ ಆಯ್ತು ಆಯ್ತು.
ಹಾಂ, ನೀವು ಜಲ್ದಿ ಬರ್ರಿ.
ನಾನು ಹೆಂಡ್ತಿ ಭಾರಿ ಅದ ನೋಡು.
ಭಾರಿ ಅದ ಅಣ್ಣ, ತಿಂಡ್ಯಾಗದಾಳ.
ನೀ ಸೊಂಟ ಮುರ್ಕೊಂಡು ಹೋಗ್ಬಾರ ಚರಿಗೆ ಎಲ್ಲಿ ಹೋಗಿದ್ದಿ?
ಏ ಇಲ್ಲ ಅಣ್ಣ. ಹಾ ಅಣ್ಣ, ಇಲ್ಲೇ ಹೋಗಿದೆ, ಊರಿಗೆ ಹೋಗಿದೆ ಅಣ್ಣ.
ಲೇಸ್ತೇನೆ ಗಂಡ ಇಲ್ಲ. ಹೌದಾ?
ಹಾ ಅಣ್ಣ. ಅಣ್ಣ ನಾವ್ ಈಗ ಕೇಳ್ಬೇಕಣ್ಣ.
ಕೇಳಲೆ.
ಅಕ್ಕ ನೀ ನೋಡಿದ್ರಣ್ಣ ಇವು ಟೈಟ್ ಅದಿರಿ, ನಿನ್ ಮಕ್ಕಳು ನೋಡಿದ್ರಣ್ಣ ನೆಲೆ ಬಿಟ್ಟೆ ಇದ್ದಿಲ್ಲ, ಕಪ್ಪಿ ಮರಿಯಾಗೆ ಅಡ್ಡು.
ಹಾಂ, ಅದು ಮದುವೆ ಆಯ್ತಲ್ಲ ಅಂದ ಫಸ್ಟ್ನೇ ದಿನ ಕಾಟ ಭಾಳ ಆಗ್ಬಿಡ್ತು, ಅದಕ್ಕೆ ಹೆಂಗೆ ಬಿಡ್ತಾರೆ ಅಡಿಸಿ ಮಕ್ಳು.
ಹಾ ಅಣ್ಣ. ಹೌದಾ ಅಣ್ಣ? ಹಿಂಗಾಯ್ತು.
ಹಾಂ, ಮತ್ತೆ ಈ ಕಡೆ ಬಂದಿಲ್ಲ ಚರಿಗೆ, ಒಟ್ಟೆ 2 ದಿನ ಬಂದಿಲ್ಲ.
ಹೌದಾ ಅಣ್ಣ? ಸುಮ್ ಬಂದಿದೆ ಅಣ್ಣ, ಏನ್ ಮಾಡ್ತೀರಂತ.
ಆಯ್ತಲ್ಲ, ನೋಡಿದಲ್ಲ, ಹೋಗೇನ ಹೊಳ ಬರೋಡ ಕಡೆ.
ಹಾ ಅಣ್ಣ, ಆಯ್ತಣ್ಣ. ಆಯ್ತಣ್ಣ.
ಹಾಂ,
ಹಾ,
ಮಣ್ಣಿನ ಮಗನು ಇವನು ಕೊಡಗೈ ಜ್ಞಾನಿ.
ಯಾಕಪ್ಪ ಎತ್ತವ ನಾನು ಗೊತ್ತಿತ್ತು ನನಗೆ.
ಏನಪ್ಪ? ಹ್ಞೂ,
ಅದಕ್ಕೆ ಹೇಳ್ದು ಸ್ವಲ್ಪ ಸ್ವಲ್ಪ ತಿನ್ನಪ್ಪ, ಸ್ವಲ್ಪ ಸ್ವಲ್ಪ ಹೇಳಪ್ಪ ಅಂತ ಹೇಳಿ ಹಂಗೆ 24 ತಾಸು ಹೋಗುದೇ ಹೋಗುದೆ ಅಲ್ಲೇ. ಅದು ಹೊರದ 12 ಆಗಿತ್ತು. ಹೇಳ್ಬೇಕಿಲ್ಲ ಹಂಗ.
ಏನ್ ಹೇಳ್ಬೇಕು ನಾ?
ಕರಿ ನಿಮ್ಮ ಕರಿ ಹೋಗು.
ಯಾವ ಯಾವ
ಅಲ್ಲ ಇಟ್ಟಾಕ ಹೋಗ್ತೀನಿ, ಇಟ್ಟಾಕ ಸಲ ಹೊಂಟೀನಿ ನೋಡ,
ಬಾಯ್ಲಿ.
ಏನಾದ್ರಿ
ಸಂಡಾಸ್ ಮಾಡ್ಕೊಂಡ್ ಆತ್ ನೋಡ. ನೀನು ಹೇಳೇನಿ ಹಿಂಡಿ ಕುಡ್ಬಿಡು ಮನ್ಯಾಗ ಅಂತ ಹೇಳಿ ನಿಲ್ಲು, ಮತ್ತೆ ಹಿಂಡಿ ಕುಡ್ದಿಪ್ಪ ಖಾರ ಆಗಿಬಿಟ್ಟು ಅವ್ನು ತಿನ್ನೋಣ ಭಗ್ಗನ ಆತದ ಅವಂಗ. ಹೋಗೋ ತೊಳ್ಕೊಂಬೋಗು, ಕರ್ಕೊಂಡೋಗು ಕರ್ಕೊಂಡೋಗು, ಸ್ವಚ್ಛ ತಿಳಿ ಅವಂಗ.
ಅಂತ ಅನ ಹುತ್ತು ಹುಟ್ಟಿ ಬಿಟ್ಟಿಲ್ಲ ನೀನು, ನಡಿ.
ನೀನು ಹೇಳ್ತೀಯ ಮತ್ತೆ?
ಏನಪ್ಪ, ನಾ ಹೆಚ್ಚಿಲ್ಲ.
ಇಲ್ಲ ಹೇಳ್ತಿ ಬಿಡು, ಹೇಳ್ಬಿಡು ಇಲ್ಲೇ.
ಏ ಇಲ್ಲಪ್ಪ, ನಾ ಹಂಗಿಲ್ಲಪ್ಪ.
ಏನು ಒಬ್ಬರೇ ಇಬ್ಬರು ಅಣ್ಣ ತಮ್ಮ ಒಬ್ಬರೇ ಹೇಳೋದೇನ?
ಏ ನಾ ಇಲ್ಲಪ್ಪ, ಅವನೇ.
ಮತ್ತೆ ಹಿಂಗೂ ಕಲಿಸಿರಿ ಮತ್ತೆ.
ಏ ಇಲ್ಲ.
ಆಯ್ತಾ ತೊಳ್ದೆ ಹೋಗು.
ಹಾಂ ರೀ, ಬರ್ರಿ, ಜಲ್ದಿ ಜಲ್ದಿ ರೆಡಿಯ ಬರ್ರಿ.
ಆ ತೊಂಬ ಬ್ಯಾಗ್ ಈ ಕಡೆ ಹೋಗ್ಬಿಡಮ್ರು. ಏನೇನು ಬರ್ತಡೆ ಇರುತ್ತಲ್ಲ, ಅದಕ್ಕೆ ನಿಮ್ಮ ಅವ್ವ
ಹ್ಞೂ, ನಾಳೆಗೆ.
ನಡಿ.
ಹ್ಞೂ ಹ್ಞೂ, ಹೊಸ ಹೇಳ್ಯಾಳ.
ಅರ್ಬಿ ತೋತಾತ್ ನೀವು, ನಿನಗೂ ತೋತದ?
ನನಗೇನ್ ಚಟ್ ಬ್ಯಾಡಪ್ಪ.
ನೀನೇನು ಚಡ್ಡಿ ಕೊಡ್ಸಂಗಿಲ್ಲಪ್ಪ.
ಯಾಕ ಯಾಕ?
ಏನು?
ಇಲ್ಲ ಅಂಗಿ ಕೊಡ್ಸಮ್ಮ ಒಂದು ಕೊಡಿಸ್ತಾಳ.
ಹ್ಞೂ, ಒಂದೆರಡು ಮೀಟ್ರ್ ದೊಡ್ಡದೇ ಕೊಡ್ಸು, ಮತ್ತೆ ಹಡ್ಕೊಂಡನ.
ಹೋ ಅದೇ. ಹ್ಞೂ ಹೋದ್ರೆ ನೀವು ಹೋಗಮ್ ಪಟ್ಟಂತ.
ಯಾವ ಯಾವ ಬಾ.
ಓ ಬಂದ್ವಿ,
ಟೈಮ್ ಇಡತ್ಲೆ
ನಡಿ.
ನೀ ಕರೆಕ್ಟ್ ಹೇಳಪ್ಪ ಟೈಮ, ನೀವು ಉಲ್ಟಾ ಪಲ್ಟಾ ಹೇಳಿ ಮತ್ತೆ.
ನೋಡು ನೋಡು.
ಹಾಂ ಕರೆಕ್ಟ್.
ಹೇಳ್ರಿ.
ಏ ಟೈಮ್ ಇಟ್ಟದ ನೋಡಿದೆ?
5:30 ನೈ ಹೋತ್ರಿ ಮತ್ತದು.
ಹಾಂ, ಮೊನ್ನೆ ಒಬ್ಬ ಉಲ್ಟಾ ಹೇಳ್ಬಿಟ್ಟ ನಮ್ಮ ಮುತ್ಯಾಗ.
ಅವನ ಉಲ್ಟಾ ಅದಾನ.
ಹೌದಾ? ಅದೇ ಆಯ್ತಾಯ್ತು ಬಾ ಬಾ.
ಏ ನಾಲ್ಕು ಅಲ್ಲಿ ನೀನು
ನೀನು ಬರ್ತಿಲ್ಲ ಬಾ, ನೀನು ಬಾ. ಬಲ ಹಾಕ್ಬಿಡು, ಜಗ್ಗು ಸ್ವಲ್ಪ ಬಲ ಜಗ್ಬಿಡು, ಕೀಲಿ ಹಾಕಪ್ಪೋ. ಹ್ಞೂ ಚಿಲ್ಕ ಹಾಕ್ಬಿಡ್ರಿ. ಬರ್ರಿ ಬರ್ರಿ ಬಡ ಬಡ ನಡ್ರಿ ನಡ್ರಿ ನಡ್ರಿ.
ಬಾ.
ಈಗ ಫಸ್ಟ್ ಕ್ಲಾಸ್ ಅವ್ರಿಗೆ ಅರಿಬಿ ಕೊಡಿಸ್ಬಿಡು. ಏ
ಏ ಅಪ್ಪ, ಉಲ್ಟಿ ಬರತ್ ನಂಗೆ ಯಾಕೋ.
ಉಲ್ಟಿ ಬರತ್ತದ?
ಹ್ಞೂ, ನಾ ಮಾಡ್ಕೊತೇನೆ ಉಲ್ಟಿ.
ಪಿತ್ತೇನಾರ ಆಗಿರ್ಬೇಕು ಬಿಡ್ರಿ.
ಇಲ್ಲ, ಅವ್ನು ಮನೆಗೆ ಕಳಿಸ್ಬಿಡಮ್ಮ ಅವ್ನು.
ಏ ಬ್ಯಾಡ್ರಿ, ಕರ್ಕೊಂಡು ಹೋಗ್ಬಿಡ ಇಲ್ಲಿ ಮಟ ಬಂದ.
ಇಂಥ ಮನೆಗೆ ಹೋಗ್ಲಿ ಬಿಡು, ಮತ್ತೆ ಸುಮ್ಮನೆ ಚಾಕ್ರ ಇಲ್ಲ ತೋ, ಅಲ್ಲೇ ಕುಂದ್ರಲಕ್ಕ.
ಅಲ್ಲ, ಮನ್ಯಾಗ ಒಬ್ಬನೇ ಹೆಂಗಿರ್ತೈತಿ ಹುಡುಗ?
ಈಗ ಇಲ್ಲ ನೋಡು, ನೀ ಮನೆಗೆ ಹೋಗ್ಬಿಡು.
ಬ್ಯಾಡ್ರಿಪ್ಪ ಮೊದ್ಲು ಬ್ಯಾಡ್ರಿ, ಮನಿ ಬ್ಯಾಡ್ರಿ, ಮನಿಗೆ ಬ್ಯಾಡ್ರಿ, ಸುಮ್ಮಿರಿ.
ಹೇಗ ಕೀಲಿ ಹಾಕಿಲ್ಲ?
ಕಿಲಿ ಹಾಕೇನ್ರಿ.
ಮತ್ತೆ ಆಯ್ತು ಮತ್ತೆ ಇದು ನೀ ಮನೆಗೆ ಹೋಗ್ಬಿಡು, ಅಲ್ಲೇರ ಬಾ. ಫುಲ್ ಉಲ್ಟಿನ ಮಾಡ್ಕೋದಿಲ್ಲ ಕರೆ ಕರೆ. ಹೋಗ್ ಹೋಗ್ ಅಲ್ಲೇ ಮನೆ ಮುಖ.
ಅಯ್ಯೋ, ಕಿಲಿನ ಹಾಕಿ.
ಆಯ್ತು ಹೋಗ್, ಸೊಗಸ್ ಹೋಗು.
ಅಲ್ಲೇ ಹೊರಗೆ
ಅಲ್ಲೇ.
ಈಗ ನೀವು ಅರ್ಬಿ ತೊಗೊಂಬಿಡ್ರ, ಅರ್ಬಿ ಕೊಡ್ಸಿ ಅಲ್ಲೇ ಕುಂದ್ರ ಮನೆ ಮುಂದ.
ಕುಂದ್ರ, ನಾವ್ ಬರೋ ಮಟ್ಟ ಒಳಗೆ ಹೋಗ್ಬೇಡ. ಹೊರಗ ಕುಂದ್ರ, ಹೊರಗ ಕುಂದ್ರನ್ರಿ ಅವನಿಗೆ.
ಹ್ಞೂ, ನಾನು ಹೋಗ್ಬಿಡ್ರಿ. ಪಟ ಪಟ ಸಂತಿ ಗಿಂತಿ ಮಾಡ್ಕೊಂಡು ಫಸ್ಟ್ ಕ್ಲಾಸ್ ಬಂದ ಹಂಗೆ ಹೂವಿನಾರ ತರ ಫಸ್ಟ್
ಹ್ಮ್ ಹಾಂ
ಯಪ್ಪ, ರಾಖಿ ಹಬ್ಬ ಬಂದೈತಿ.
ಹಾಂ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಗೊತ್ತಾ ನಮಗೂ.
ತಂಗಿ.
ತಂಗಿ ಬೇಕಿಲ್ಲ?
ಹ್ಮ್.
ಹೇರೇನ ಬಾ.
ನಿಮ್ಮ ಅವ್ವ ಎಲ್ಲ ಮಾಡ್ತಾರೆ, ನಿಮ್ಮ ಅವ್ವ ರಂಬಿಸ್ಬಿಡಮ್ಮ ಸ್ವಲ್ಪ.
ಹಾ, ಮಾಡ್ತಾಳೆ ನಿಮ್ಮವ್ವ.
ಹಾಂ
ಬರ್ರಿ, ಶಾಣೆ
ಏನವ?
ಬರ್ರಿ ಬರ್ರಿ ಬರೋಡ ಬರೋಡ ಬರ್ರಿ.
ಅದಿರಿ ಅಪ್ಪ ಮಗ ಇಬ್ರು.